ಜೋ ರೂಟ್ ಸದ್ಯ ಕ್ರಿಕೆಟ್ ದುನಿಯಾದ one of the best batsman. ಈ ಇಂಗ್ಲೆಂಡ್ ಬ್ಯಾಟರ್ ಕ್ರೀಸ್ನಲ್ಲಿ ಸೆಟ್ ಆಗಿ ನಿಂತರೆ ಮುಗೀತು, ತಂಡವನ್ನ ಸೇಫ್ ಝೋನ್ಗೆ ತಂದು ನಿಲ್ಲಿಸುವವರೆಗೂ ಬಿಡೋದಿಲ್ಲ. ಬೌಲರ್ಗಳಿಗೆ ಕಾಟ ತಪ್ಪಿದ್ದಲ್ಲ. ಎಂತಹ ಬಲಿಷ್ಠ ಬೌಲಿಂಗ್ ದಾಳಿಯನ್ನ ಬೇಕಾದರೂ ರೂಟ್ ಧೂಳಿಪಟ ಮಾಡ್ತಾರೆ. ಆದರೆ ಈ ರೂಟ್ ಪಾಲಿನ ರಿಯಲ್ ವಿಲನ್ ಅಂದ್ರೆ ಅದು ರವೀಂದ್ರ ಜಡೇಜಾ. ಹೌದು, ರೂಟ್ ಪಾಲಿಗೆ ಜಡೇಜಾ ನಿಜಕ್ಕೂ ದುಸ್ವಪ್ನ. ಜಡೇಜಾ ಬೌಲಿಂಗ್ನಲ್ಲಿ ಬ್ಯಾಟ್ ಬೀಸಲು ರೂಟ್ ಪರದಾಡ್ತಾರೆ. ಜಡ್ಡು ದಾಳಿಗಿಳಿದ್ರೆ ಈತ ಯಾಕಾದ್ರೂ ಬಂದಪ್ಪ ಅಂತ ತಲೆ ಕೆಡಿಸಿಕೊಳ್ತಾರೆ. ಜಡ್ಡು ಸ್ಪಿನ್ ಮುಂದೆ ರೂಟ್ ಆಟ ನಡೆಯಲ್ಲ. ಸದ್ಯ ನಡೆಯುತ್ತಿರುವ ಟೀಂ ಇಂಡಿಯಾ ಇಂಗ್ಲೆಂಡ್ ನಡುವಿನ 5ನೇ ಟೆಸ್ಟ್ನಲ್ಲೂ ಕೂಡ ಇದು ಪ್ರೂವ್ ಆಗಿದೆ. ಇಂಗ್ಲೆಂಡ್ ಮೊದಲ ಇನ್ನಿಂಗ್ಸ್ನಲ್ಲಿ 26 ರನ್ ಗಳಿಸಿ ರೂಟ್ ಸೆಟಲ್ ಆಗಿದ್ರು. ಬಿಗ್ ಇನ್ನಿಂಗ್ಸ್ ಆಡುವ ಪ್ಲಾನ್ ನಲ್ಲಿದ್ರು. ಆದರೆ ಜಡೇಜಾ ರೂಟ್ ಪ್ಲಾನ್ ಅನ್ನ ಹಾಳು ಮಾಡಿದ್ರು. LBW ಮೂಲಕ ರೂಟ್ ರನ್ನ ಕೆಡ್ಡಾಗೆ ಕೆಡವಿದ್ರು. ಅಂದ ಹಾಗೆ ಟೆಸ್ಟ್ನಲ್ಲಿ ಜಡೇಜಾ ರೂಟ್ನ ಔಟ್ ಮಾಡಿದ್ದು ಇದು 8ನೇ ಬಾರಿ. ಇದರೊಂದಿಗೆ ಅತಿ ಹೆಚ್ಚು ಬಾರಿ ರೂಟ್ ವಿಕೆಟ್ ಪಡೆದ ದಾಖಲೆ ಜಡೇಜಾ ಪಾಲಾಯಿತು. ರೂಟ್ ಜೊತೆಗೆ ಮತ್ತೊಬ್ಬ ಟೆಸ್ಟ್ ಸ್ಪೆಷಲಿಸ್ಟ್ ಆಸ್ಟ್ರೇಲಿಯಾದ ಸ್ಟೀವ್ ಸ್ಮಿತ್ ಜಡೇಜಾಗೆ 8 ಬಾರಿ ಬಲಿಯಾಗಿದ್ದಾರೆ. ಆಂಜೆಲೋ ಮ್ಯಾಥ್ಯೂಸ್ ಅವರನ್ನ ಕೂಡ ಜಡೇಜಾ 8 ಬಾರಿ ಔಟ್ ಮಾಡಿದ್ದಾರೆ. ಇನ್ನು Alastair Cook, Moeen Ali, Pat Cummins ರನ್ನ ತಲಾ 7 ಬಾರಿ ಪೆವಿಲಿಯನ್ಗೆ ಕಳಿಸಿದ್ದಾರೆ. ಜಡೇಜಾರಂತೆ ಆರ್ ಅಶ್ವಿನ್ ಕೂಡ ಇಂಗ್ಲೆಂಡ್ ಬ್ಯಾಟರ್ಸ್ ಪಾಲಿಗೆ ಕಂಟಕವಾಗಿದ್ದಾರೆ. ಅದರಲ್ಲೂ England captain Ben Stokes Ashwin ಹೆಸರು ಕೇಳಿದ್ರೆ ಕನಸಿನಲ್ಲೂ ಬೆಚ್ಚಿ ಬೀಳ್ತಾರೆ. ಯಾಕಂದ್ರೆ ಟೆಸ್ಟ್ನಲ್ಲಿ ಸ್ಟೋಕ್ಸ್ ಅವರನ್ನ ಅಶ್ವಿನ್ 12 ಬಾರಿ ಔಟ್ ಮಾಡಿದ್ದಾರೆ. ಎರಡನೇ ಇನ್ನಿಂಗ್ಸ್ನಲ್ಲೂ ಜಡೇಜಾ ಮತ್ತು ಅಶ್ವಿನ್ ಅಬ್ಬರಿಸಲಿ, ಆ ಮೂಲಕ ತಂಡಕ್ಕೆ ಗೆಲುವು ತಂದು ಕೊಡಲಿ ಅನ್ನೋದೇ ಅಭಿಮಾನಿಗಳ ಆಶಯ. ಇನ್ನು ಮತ್ತೊಂದು ಕಡೆ ದಿಗ್ಗಜ ಆಟಗಾರರು ಅದೊಂದು ಅವಿಸ್ಮರಣೀಯ ಕ್ಷಣಕ್ಕೆ ಸಾಕ್ಷಿಯಾಗಿದ್ದಾರೆ. ಟೆನ್ನಿಸ್ ಬಾಲ್ಗೂ ಕೂಡ ಈಗ ತನ್ನದೇ ಆದ ಮನ್ನಣೆ ಸಿಗ್ತಾ ಇದೆ. IPLನ ರೀತಿಯೇ ISPL ಅನ್ನುವ ಒಂದು ಟೂರ್ನಮೆಂಟ್ ಶುರುವಾಗಿದೆ. ಇದರ ಉದ್ಘಾಟನಾ ಪಂದ್ಯದಲ್ಲಿ ಕ್ರಿಕೆಟ್ ದೇವರು ಸಚಿನ್ ಸೇರಿದಂತೆ ಹಲವು ಮಾಜಿ ಆಟಗಾರರು ಕಾಣಿಸಿಕೊಂಡಿದ್ರು. ಆದರೆ ಎಲ್ಲದಕ್ಕಿಂತ ಗಮನ ಸೆಳೆದಿದ್ದು ಅಂದ್ರೆ ಅದು ಎರಡು ಕೈ ಇಲ್ಲದ ಅಮೀರ್ ಹುಸೇನ್ ಅನ್ನುವ ಛಲದಂಕ ಮಲ್ಲನ ಆಟ. ಹೌದು, ಜೀವನದಲ್ಲಿ ಸಣ್ಣ ಪುಟ್ಟ ಕಷ್ಟ ಬಂದಾಗಲೇ ಗೊಳೋ ಅನ್ನುವವರು ತುಂಬಾ ಜನ ಇದ್ದಾರೆ. ಆದರೆ ಇವರು ಮಾತ್ರ ಎರಡು ಕೈಯನ್ನ ಕಳೆದುಕೊಂಡಿದ್ರು ಕೂಡ ಕ್ರಿಕೆಟ್ ಅನ್ನ ಬಿಟ್ಟಿಲ್ಲ. ಹೌದು, ಇಂಡಿಯನ್ ಸ್ಟ್ರೀಟ್ ಪ್ರೀಮಿಯರ್ ಲೀಗ್ನಲ್ಲಿ ಎರಡೂ ಕೈ ಇಲ್ಲದ para cricketer Amir Hussain batting, bowling ಕೂಡ ಮಾಡಿದ್ದಾರೆ. ಅಮೀರ್ ಅವರು ಬೌಲಿಂಗ್ ಮಾಡುವಾಗ ಸಚಿನ್ ತೆಂಡೂಲ್ಕರ್ ಕೀಪಿಂಗ್ ಮಾಡಿದ್ರು. ಅಮೀರ್ ಅವರು ಕುತ್ತಿಗೆಯಲ್ಲಿ ಬ್ಯಾಟಿಂಗ್ ಮಾಡುವಾಗ ಕನ್ನಡಿಗ ರಾಬಿನ್ ಉತ್ತಪ್ಪ ಬೌಲಿಂಗ್ ಮಾಡಿದ್ದಾರೆ. ಅಮೀರ್ ಹುಸೇನ್ ಲೋನ್ ಅವರು ಅಪಘಾತದಲ್ಲಿ ತನ್ನ ಎರಡೂ ಕೈಗಳನ್ನ ಕಳೆದುಕೊಂಡಿದ್ರು. ಆದರೂ ಕ್ರಿಕೆಟ್ ಅನ್ನುವ ಆಟವನ್ನ ಅವರು ಬಿಟ್ಟಿರಲಿಲ್ಲ. ಒಂದೇ ಕಾಲ್ನಲ್ಲಿ ಅದೆಷ್ಟು ಚೆನ್ನಾಗಿ ಫೀಲ್ಡಿಂಗ್ ಮಾಡ್ತಾರೆ ಅಂದ್ರೆ ಕ್ರಿಕೆಟಿಗರು ಕೂಡ ಒಂದು ಕ್ಷಣ ದಂಗಾಗಿ ಬಿಡಬೇಕು. ಸದ್ಯ ಇವರು ಆಡುತ್ತಿರುವ ವಿಡಿಯೋಗಳು ಸಿಕ್ಕಾಪಟ್ಟೆ ವೈರಲ್ ಆಗುತ್ತಿವೆ. ಅದೆಷ್ಟೋ ಜನರಿಗೆ ಸ್ಫೂರ್ತಿ ಆಗ್ತಾ ಇದೆ. ಇವರ ಈ ಆಟದ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.